ಉಳ್ಸನಂತೆ ಈಗ ಸದ್ಯ ಗೌಡ್ರ ಕೈ ಕಾಲು ಕಟ್ಟಿದ್ದು ಹುಚ್ಚನ್ ನಡಿ. ಹ್ಮ್ ಬಾ ಅಕ್ಕ, ಇನ್ನೊಂದು ಹೇಳ್ಬೇಕಂದೆ ಮರ್ತ ಬಿಟ್ ನೋಡು. ಏನ್ ಲೇರೇಣಿ ಹೇಳ? ಗೌಡ್ರ ಕೈ ಕಾಲು ಕಟ್ಟಿದ್ದು ಗಂಟು ಹುಚ್ಚದ್ರಾಗ ಶಾಣೆತನ ಮಾಡ್ಗೇಡಿ. ಬಡ ಬಡ ಓಸು ಗಂಟು ಹುಚ್ಚ. ಆತ್ ತಗೋ, ಓಸು ಉಸ್ತೇನಿ.
ಓ ಇವನು ಅವನ ಹುಚ್ಚಡಿಸಿ ಮಗ ಮತ್ ಮಕ್ಕೊಂಡ ನೋಡ. ಲೇ ಅಂತನಿ ಮಾಕೆ ಅಂತನಿ. ಏನೋ ದೋಸ್ತ, ಮಕ್ಕೊಂಡವ್ರನ್ನ ಎಬ್ಸಿದ್ರ ಮೂಕಿ ಅಂತ ಸಿಗ್ತಾಳಂತ. ಹಾ, ಮೂಕಿ ಅಂತೆ? ಯಪ್ಪ ಮರೆಯಬೇಡ. ಮೊದ್ಲ ನಾನು ಆರು ಗಂಟೆ ಆದ್ರ ಕಣ್ ಕಾಣಂಗಿಲ್ಲ. ಆ ಮೂಕಿ ಕುಟ್ಟಾಗ ಏನ್ ಪೇಚಾಡ್ಲಿ? ಬ್ಯಾಡ ತಗೋರೋ ದೋಸ್ತ, ನೀ ಬಕ್ಕೋ ಹೇಳಕ್ ಹೋಗ್ಬೇಡ.
ನಡಿ ಪರಕ. ಹ್ಮ್ ಗೌಡ್ರನ್ ಬಿಚ್ಚಿ ಮೊದಲು ಹೋಗ್ಬೇಕಿಲ್ಲಿಂದ ತಪ್ಪಿಸ್ಕೊಂಡ.
ಅಂತನಿ, ನಾ ಹೋಗಿ ಜಳಕ ಮಾಡಿ ಬರ್ತೇನೆ. ಏನ ನೀ ಯಾರ ಬಂದ್ರ ಹೋದ್ರ ನೋಡ್ತೀರ? ದೋಸ್ತ, ನೀ ಏನು ತಲೆ ಕೆಡಿಸ್ಕೋಬೇಡ. ಇಲ್ಲಿ ಒಂದ್ ಹುಟ್ಟು ಹುಳ ಒಳಗ್ ಹೋಗಕ್ಕಾಗಲ್ಲ, ಒಂದ್ ಹುಟ್ಟು ಹುಳ ಹೊರಗ್ ಹೋಗಕ್ಕಾಗಲ್ಲ. ನಾ ಇಲ್ಲೇ ಎಲ್ಲ ಕುಂತ ನೋಡ್ತಿರ್ತೇನಿ. ನೀ ಆರಾಮ್ ಜಳಕ ಟಿಫಿನು ಎಲ್ಲ ಮುಗಿಸ್ಕೊಂಡ ಬಾ. ಹ್ಮ್, ಆತ್ ತಗೋ.
ರೇಣಿ ಎಲ್ಲದರ್ಲಿ ಗೌಡ್ರು? ಹುಡ್ಕನ್ ಬಾರ ಪರಕ, ಇಲ್ಲೇ ಇರ್ಬೇಕ. ಇಲ್ಲಿಂದ ಹೊರಗೆ ಹೋಗ್ತೇವೇನೋ ಗೊತ್ತಿಲ್ಲ ನನಗೆ. ಪರಕ, ಸ್ವಲ್ಪ ಅಳುದ್ ಬಂದ್ ಮಾಡಿ ಮೊದ್ಲ ಗೌಡ್ರನ್ ಹುಡುಕ, ಅಂದ್ರ ದಡ ದಡ ಹೊಕ್ಕೇವ್ ಮ್ಯಾಗ. ಮ್ಯಾಲ ಹೊಕ್ಕೇವೆ ಹಂಗಾರ ರೇಣಿ ಗುರ್ತಾತ ಅಲೆ ನಿನಗೆ. ನಮ್ಮ ಸಾವು ಇಲ್ಲೇ ಖಚಿತ ಅಂತ ಗುರ್ತಾತ ಅಲೆ. ತೋ ಪರಕ, ಸತ್ತ ಮ್ಯಾಲ ಹೋಗುದು ಮಾತಾಡಕ್ ಕುಂತಿಲ್ಲ ನಾ. ಅಟ್ಟ ಹತ್ತಿ ನೆಲಮನಿ ಅಂತ ಮ್ಯಾಲ ಹೋಗುನು. ಬೆಟ್ಲ ಹತ್ತಿ ಹೋಗುದು ಹೇಳಿದೇನ ಯವ್ವ ಅಂತದೇನ್ರ ಹೇಳಲಿ, ಒಟ್ಟು ಜೀವಕ್ಕ ಸಮಾಧಾನ ಆಕತ್ಲೆ. ತಳಗ ಹೇಳ್ದೇನಿ ಹೇಳ್ದೇನಿ ಯಾವಾಗ ಹತ್ತಿ ಮ್ಯಾಲ ಹೋಕ್ಕೇನ ಅನ್ನೋದ ಗುರ್ತಾಗುವಲ್ಲಲೆ ರೇಣಿ. ಯವ್ವ ಲಕ್ಷ್ಮಕ್ಕ, ಗೋಗೆರೆದು ಬಿಡು, ಮೊದ್ಲು ಗೌಡ್ರ ಎಲ್ಲದಾರ ಹುಡುಕ, ದೌಡ್ ಕರ್ಕೊಂಡು ಹೋಗುನು. ಹುಡುಕ್ತೇನೆ ನೋಡ್ತಾ ಇದನ್ ನೆಲಮನೆಗ ಬಾಳೆ ಮಾಡ್ತಾವನ ಅನ್ನರಂಗ ಎಂತ ನೆಲಮನಿ ಕಟ್ಟ್ಯಾವ. ಹುಡುಕದ್ರಾಗ ಸಾಕಾಗೋಗೈತಿ. ಅಲ್ಕಟ್ ಮಾರಿವು ಯಾರ್ದಾರ ರೊಕ್ಕ ಎಲ್ಲಮ್ಮನ್ ಜಾತ್ರೆ ಅಂತ. ಹಾ, ಇದನ್ನ ಚಂದಿಗೆ ನೆಲದ ಮೇಲೆ ಕಟ್ಟಿದ್ರ ಅವನವನ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಿದ್ರು ಕಣ್ಣು ಮುಚ್ಕೊಂಡು. ಅಂತದ್ ಬಿಟ್ಟಾವು ಯಾರನ್ನಾರ ಹೇಳ್ಕೊಂಬರೋದು, ಕಟ್ಟಿ ಹಾಕೋದು, ರೊಕ್ಕ ಆಸ್ತಿ ಹೊಡೆಯೋದು. ಎದಕ್ ಬೇಕು ಇವ್ರಿಗೆ ಬಾಡ್ಯಾರ್ಗೆ? ಮನಿ ನೋಡ ಯವ್ವ ಇದನ್ನ. ಪರಕ ರೆಡಿ ಗೌಡ್ರ? ಹೌದ್ಲೇ ರೆಡಿ, ಗೌಡ್ರ ಇಲ್ಲೇ ಅದಾರ. ಪರಕ, ಗೌಡ್ರನ್ನ ಏನ ಕಟ್ಟಿಕಿಲ್ಲಕಿ ಪುಣ್ಯಕ್ಕ. ಏನ ಬಡ ಬಡ ಎಬಸಿ ಕರ್ಕೊಂಡು ಹೋಗು ನಡಿ. ಉಂಡ್ಲೇವ ರೇಣಿ, ಮೊದ್ಲು ಯಾವಾಗ ಮನಿಗೆ ಹೋಗ್ತೇನೆ ನಂಗಾಗೈತೆ. ಗೌಡ್ರೆ, ಗೌಡ್ರೆ ಹೇಳ್ರಿ, ಜಲ್ದಿ ಹೋಗುನು. ಗೌಡ್ರೆ, ನಮ್ ಜೀವ ನಿಮ್ ಕೈಯಾಗೈತಿ, ಹೇಳ್ರಿ ದೌಡ್ ಮಾಡಿ ಹೋಗುನು.
ಯಾರ್ ನೀವ?
ನಾವು ನಾವು ಲಕ್ಷ್ಮಕ್ಕನ ಕಡೆದವ್ರಿ. ಹೌದೌದ್ರಿ ಲಕ್ಷ್ಮಕ್ಕ, ನೀವು ಇಲ್ಲದಕ್ಕ ಬಾ ಚಿಂತೆ ಹಚ್ಕೊಂಡ. ನಡ್ರಿ ಗೌಡ್ರ, ದೌಡ್ ಹೋಗುನ.
ಯಾ ಲಕ್ಷ್ಮಕ್ಕ? ಹಾ, ಎಲ್ಲಿ ಹೋಗ್ಬೇಕ?
ಅದನ್ನೆಲ್ಲ ಆಮೇಲೆ ಹೇಳ್ತೇವೆ ಗೌಡ್ರ, ಮೊದ್ಲು ಇಲ್ಲಿಂದ ದೌಡ್ ತಪ್ಪಿಸ್ಕೊಂಡು ಹೋಗುನ್ ಬರ್ರಿ.
ಇಲ್ಲಿಂದ ಯಾಕೆ ತಪ್ಪಿಸ್ಕೊಂಡು ಹೋಗ್ಬೇಕ್ ನಾನೇ?
ಯಾಕಂದ್ರ ನಿಮ್ಮ ಮನೇಲಿ ಕೂಡಾಕ್ಯಾರ ನಲ್ ಮನೆಗ. ಹೌದ್ರಿ ಗೌಡ್ರ, ಈಗ ಅದನ್ನೆಲ್ಲ ಹೇಳಕ್ ಟೈಮ್ ಇಲ್ಲ. ನಡ್ರಿ ಮೊದ್ಲು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗುನ.
ಯಾರ ಮುಂದೆ ಹೇಳಕ್ ಕುಂತೀರಿ? ನೀವೆಲ್ಲ ಹೇಳೋದು ಸುಳ್ಳಿದ. ನನ್ನ ಆಸ್ತಿ ಹೊಡ್ಯಾಕ ಪ್ಲಾನ್ ಮಾಡಿ ಹೇಳಕಿ, ಅದಕ್ ನಿಮ್ಮನ್ ಚೂ ಬಿಟ್ಟಾಳನ?
ನಮ್ಮನ್ನ ಇಲ್ರಿ ಗೌಡ್ರ, ನಿಮ್ಮನ್ನ ಕಟ್ಟಿ ಹಾಕಿದ್ದ ಶಾರದಮ್ಮ. ಹೌದ್ರಿ ಗೌಡ್ರ, ಲಕ್ಷ್ಮಕ್ಕ ನೀವು ಇಲ್ಲ ಅಂತೇಳಿ ಚಿಂತೆ ಹಚ್ಕೊಂಡಿದ್ಲ, ಅದಕ್ಕ ನಿನಗೆ ಸಹಾಯ ಮಾಡ್ತೇವೆ ಅಂತ ಹೇಳಿ ನಿಮ್ಮನ್ನ ಹುಡ್ಕ್ಯಾಡಕ್ ಬಂದೇವ್ರಿ ಗೌಡ್ರ. ಬಂದರ ಬರ್ರಿ ಹೋಗೋಣ ಮನೆಗೆ.
ಮೊದ್ಲ ಹಿಂಸರಿ ನೀವು. ನಮ್ಮ ಅಕ್ಕನು ಬಡವ್ರ ಮನಿಯವನ್ ಮಾಡ್ಕೊಂಡು ಮೋಸ ಹೋದ್ಲ. ನನ್ನ ಗ್ರಹಚಾರ, ನಾನು ಬಡವ್ರ ಮನಿ ಹೆಣ್ಮಗಳು ಮಾಡ್ಕೊಂಡು ಮೋಸ ಹೋಗೇನಿ.
ಗೌಡ್ರ, ನಿಮ್ ಕಾಲ್ ಬೀಳ್ತೇನ್ರಿ, ನಾ ಹೇಳೋದೊಂದಿಟ್ಟು ಲಕ್ಷ್ಯ ಕೊಟ್ಟು ಕೇಳ್ರಿ.
Sharadamma ಒಳ್ಳೆಕೆಲ್ಲ ಆಕಿನ ರೀ ಗೌಡ್ರ. ನಿಮ್ಮ ಜೀವನದಾಗ ಇಷ್ಟೆಲ್ಲಾ ಕಷ್ಟಗಳು ಬರಾಕ ಆಕೆ ಕಾರಣ. ಅದೆಲ್ಲ ಆಮೇಲೆ ಮಾತಾಡೋಣ, ಮೊದ್ಲು ಮನೆಗೆ ಹೋಗೋಣ ಬರ್ರಿ ಗೌಡ್ರ.
ಭಾರಿ ಪ್ಲಾನ್ ಮಾಡ್ಯಾ ಬಿಡು ನಿಮ್ ಗೌಡ್ಶನಿ. ಹಾ, ಮನಿಗ್ ಬಾ ಅಂತ ಕರ್ಕೊಂಡ್ ಹೋಗಿ ನನ್ನ ಕಡೆ ಸಹಿ ಮಾಡಿಸ್ಕೊಂಡು ನನ್ ಕೊಲ್ಲಕ್ ಪ್ಲಾನ್ ಮಾಡಿರ ಎಲ್ಲಾರು.
ಕೊಲ್ಲಕ್ ಪ್ಲಾನ್ ಮಾಡೇವ್ರಿ ಗೌಡ್ರ, ನಮ್ಮ ಪ್ರಾಣ ಒತ್ತಿ ಇಟ್ಟು ಬಂದೇವ್ರಿ ಗೌಡ್ರ. ಇಲ್ಲಿಂದ ನಾವು ಹೋಗ್ತೇವೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಮಾತಾಡಿ ಹೊತ್ತಗಳಿಗಿಂತ ಬರ್ರಿ, ಮೊದ್ಲು ಮನೆಗೆ ಹೋಗಿ ಎಲ್ಲ ವಿಚಾರ ಮಾಡೋಣ. ನಿಮ್ಮನ್ನ ಯಾರು ಕೊಲ್ಲಾಕ ರೂಪ ಮಾಡಿಲ್ಲ ಗೌಡ್ರ. ಮೊದ್ಲು ನಮ್ ಕೂಡ ಬರ್ರಿ, ಏನೈತೆ ಅನ್ನೋದು ಸತ್ಯ ನಿಮ್ ಕಂಡ್ಲೆ ನೀವು ನೋಡ್ರಿ, ಆಮೇಲೆ ನಿಮ್ಗ ಗುರ್ತಾಕತಿ.
ಎಲ್ಲಾ ಸತ್ಯನ ತಿಳ್ಕೊಂಡೇನಿ, ನಿಮ್ಮಲ್ಲಿಂದ ತಿಳ್ಕೊಳ್ಳುವಂತ ಅಗತ್ಯ ನನಗಿಲ್ಲ.
ರೇಣಿ, ಈ ಗೌಡನ್ ಸಂಬಂಧ ಜೀವ ಒತ್ತಿ ಇಟ್ಟು ಬಂದೇವಲ್ಲೇ, ಇವ ನೋಡಿದ್ರೆ ನಮ್ ಕುಟ್ ಬರಾಕ್ ಒಲ್ಲೆ ಅಂತಾನ. ಪರಕ ಗೌಡ್ರಿಗೆ ಏನ್ ಹೇಳ್ಯಾಳೋ ಏನೋ, ತಲ್ಯಾಗ ಏನ್ ತುಂಬ್ಯಾಳೋ ಯಾರಿಗ್ ಗೊತ್ತಕಿ. ಎಲ್ಲ ದುರ್ಗಪ್ಪ ಅಂತೋನಿ ತಳಗ್ ಬಂದ್ರಂದ್ರ ಮುಗೀತ್ ನಮ್ ಕತಿ. ದೇವರಾಣಿ ಮಾಡಿ ಹೇಳ್ತೇನ್ರಿ ಗೌಡ್ರ, ನಿಮ್ಮನ್ ಬಿಡಿಸ್ಕೊಳಕ ಬಂದಿನಿ. ಆ ದುರ್ಗಪ್ಪ ಅಂತೋನಿ ಗುರ್ತಾದ್ರ ನಮ್ಮನ್ ಮೂರು ಮಂದಿನ ಇಲ್ಲೇ ಕಟ್ಟಿ ಹಾಕ್ತಾರ, ಬಿಡಂಗೇ ಇಲ್ಲ ಮ್ಯಾಲೆ.
ಓ ದುರ್ಗಪ್ಪ ಅಂತೋನಿ ಕಣ್ಣು ತಪ್ಪಿಸಿ ಬಂದಿರ ನಾನು ಬಿಡಿಸ್ಕೊಂಡು ಹೋಗಾಕ?
ಹ್ಞೂನ್ರಿ ಗೌಡ್ರ, ಅವ್ರ ಕಣ್ ತೆಪ್ಪಿಸ್ ಬಂದೇವಿ.
ಹಿಂಗೈತನದ? ಹಾ ಹಾ ತಡ್ರಿ ಒಂದ ನಿಮಿಷ. ಏ ದುರ್ಗಪ್ಪ ಅಂತೋನಿ, ಲೇ ಎಲ್ಲದಿರ್ಲೇ ಬರ್ರಿ ತಳಗ.
ರೇಣಿ, ದುರ್ಗಪ್ಪನ ಅಂತೂ ನೀನು ಒದ್ರಾಕತ್ತಾರಲೇ ಗೌಡ್ರೆ. ಪರಕ ಇದೇನ ಒಳಗ್ ಬೇರೆ ಹಕ್ಕಿಕತ್ತ ಇದ್ದಂಗ ಐತಲ್ಲ. ರೇಣಿ, ನಿನ್ನ ಮಾತು ಕೇಳಿ ಜೀವನದಾಗ ರಿಸ್ಕ್ ತಗೋಬೇಕು ರಿಸ್ಕ್ ತಗೋಬೇಕಂತ ಹೇಳಿ ಬಂದಿದ್ದಕ್ಕ ಚಲೋ ಬಹುಮಾನನ ಕೊಟ್ಟಿಲ್ಲ ರೇಣಿ. ಹಾ ಪರಕ, ನನಗೇನ್ ಗೊತ್ತಿತ್ತ ಈ ಗೌಡ ದುರ್ಗಪ್ಪ ಅಂತೇನೆ ಕೂಟ ಶಾಮಿಲ್ ಅದಾನಂತೇಳಿ. ಅದನ್ನೆಲ್ಲ ನನಗೆ ಬೇಡಲೆ ರೇಣಿ, ಎಲ್ಲಾರ ಸತ್ತಿಂದ ದೆವ್ವಾಗಿ ನಿನ್ನ ಬಡ್ಕೊಂತಲ್ಲೇ ಸರಾಳಿಲಿಂದ ಜೀವಂತ ಕರ್ಕೊಂಡು ಹೋಗ್ ನನ್ನ. ಪರಕ, ಹುಚ್ಚದಿನ ಜಾಣೆ ಅದೀಯ, ನೀ ಸತ್ರ ನನ್ನೆಲ್ಲಿ ಜೀವಂತ ಬಿಡ್ತಾರ ಅವ್ರು? ಆ ನಾನು ಸತ್ತಿರ್ತೇನೆ, ಜೀವಂತ ಇದ್ರಲ್ಲ ನೀ ನನ್ನ ಬಡ್ಕೊಳ್ಳೋದು, ನನಗ ಆ ಟೆನ್ಷನ್ ಇಲ್ಲ. ಗೌಡಂದ ತಿಳಿವಲ್ದಲ್ಲ ಇವ. ಆ ಶಾರಿಗೆ ಬೆಂಬಲ ಮಾಡ್ತೈತಲ್ಲ ಇದು ಮೂಳಿ. ಅವ್ರು ನೋಡಿದ್ರ ಕಾವಲದಾರ ಇವ್ ಕಾಯಕ, ಒಳ್ಳೆ ಅವ್ರನ್ನ ಕರ್ದಿ ತಳಗ. ಏನ್ ಹುಚ್ಚೋಕತೆ ಏನ ಈ ಗೌಡ ಹುಚ್ಚುಮೂಳಿ ಇದ್ದಂಗ ಐತಿ. ಗೌಡ ಹುಚ್ಚುಮೂಳ ಅಲ್ಲಲೇ ರೇಣಿ, ನೀ ಊರ್ ಹುಚ್ಚುಮೂಳಿ. ನೈ ತಗಲ ಹಾಕೊಳ್ಳೋದಲ್ದ ನನ್ನ ಕರ್ಕೊಂಬಂದ್ ಕುಂತಿಯಲ್ಲಲೇ. ನಾ ಇರಾಕಿ ನನ್ನ ಗಂಡಗ ಒಬ್ಬಕ್ಕೆ ಹೆಂಡ್ತಿ. ನನ್ನ ಗಂಡಗ ಯಾರು ಅರ್ಧ ರೊಟ್ಟಿ ತಿನ್ಸರ್ಲೆ ದಿನ ಬೆಳಗರದ್ರ? ಅರ್ಧ ರೊಟ್ಟಿ ಏನ್ ಬಿಡ ತಿನ್ಬೋದು, ಮಾರಾಕ್ ಸಿಗ್ತಾವ ಎಲ್ಲಿ ಬೇಕಲ್ಲಿ. ಆ ನಮ್ಮ ಅತ್ತಿ ಕೂಡ ನಾಲ್ಕು ದಿನ ಆತ ಜಗಳ ಮಾಡಿಲ್ಲ ನಾನು. ನಮ್ಮ ಅತ್ತಿನೂ ಮಿಸ್ ಮಾಡ್ಕೊಂತಿರ್ತಾಳ, ನಾನು ಆಕಿನ ಮಿಸ್ ಮಾಡ್ಕೋತೀನಿ. ಏನು ಮತ್ತೆ ಯಾವಾಗ ಜಗಳ ಮಾಡ್ತೀವೋ ಏನು, ನನಗ ಅದನ್ನ ಕನಸಾಗ್ಬಿಟ್ಟೈತ್ ನೋಡ್ ನಂದು. ಯಾವಾಗ ನನಸಾಕತ್ತೆ ಗೊತ್ತಿಲ್ಲ ಪರಕ. ಅಯ್ಯಯ್ಯೋ, ಈ ಗೌಡನ್ ಬಾಡ್ಯಾನ ಉಳ್ಸಾಕ್ ಬಂದ ಕೆಟ್ವಿ ರೇಣಿ, ಕೆಟ್ವಿ ಬಂದು ಸಿಕ್ಕೊಂಡ್ ಬಿಟ್ಟಿವೆ ಪರಕ. ಏನ್ ಮಾಡಕ ಬರಂಗಿಲ್ಲ. ನೋಡನ್ ತಡಿ, ಲಕ್ಷ್ಮಕ್ಕ ಪಾತವ್ವ ಮೀನಾಕ್ಷವ್ವ ಹೆಂಗಾರ ತಪ್ಪಿಸ್ಕೊಂಡು ಹೋಗಿರ್ತಾರ, ಅವ್ರು ಮಾತ್ರ ನಮ್ಮನ್ ಬಚಾವ್ ಮಾಡೇ ಮಾಡ್ತಾರ. ತೆರೆ ಕೆಡಿಸ್ಕೋಬೇಡ, ಒಟ್ಟು ಧೈರ್ಯ ಮಾಡ್ಕೋ. ರೇಣಿ, ಆ ಮೂರ್ ಮಂದಿ ನೆಂಬಕ್ ಹೋದೆ ಅಂದ್ರ ಮೂರ್ ನೆಮನ ಹಾಕ್ತಾರಲ್ಲ ನಮ್ಮ ಮನೆಗೆ. ಆದ್ರೆ ದಪ್ಪನ್ ಲಕ್ಷ್ಮವ್ವ ದೇಹ ಮಾತ್ರ ಬೆಳೆದೈತ ಅದ್ರದ್ದು, ಬುದ್ಧಿ ಅನ್ಕರು ಒಂದೀಟು ಬೆಳೆದಿಲ್ಲ. ಇನ್ನು ಪಾತಿ ತಪ್ಪಾತಿಗಡಿ ತಪ್ಪಾತಿಗಡಿ ನಮ್ದಕ್ಕ ನಿಮ್ದಕ್ಕ ಅಂತೇಳಿ ಮಾತಾಡ್ಕೊಂತ ಏನೇನು ಅರ್ತಿರ್ಲಿಲ್ಲ ಅದಕ್ಕ. ಇನ್ನು ಮೀನಾಕ್ಷವ್ವ ಹೋಗಿ ರಾಟಿ ಮೇಲೆ ಕುಂತ್ಲಂದ್ರ ಗಂಡನ ನೆನಪಿರಂಗಿಲ್ಲ, ಅತ್ತಿನ ನೆನಪಿರೋದಿಲ್ಲ, ಮಕ್ಕಳು ಎಷ್ಟ್ ಹಡದಾಳ ಅನ್ನೋದು ನೆನಪಿರೋದಿಲ್ಲ ಆಕಿಗೆ. ಇನ್ನು ನಾವಿಲ್ಲಿ ನೆಲಮನೆ ಸಿಕ್ಕೊಂಡಿದ್ದು ಯಾವಾಗ ನೆನಪಿಟ್ಕೋಬೇಕಲ್ಲ ಆಕಿ ರೇಣಿ.
ದುರ್ಗ್ಯಾ ಎಲ್ಲಿದ್ಯಾ? ನಿನ್ನ ಅವನ ನಿನ್ನ ಬರ್ತೀಯನ ಇಲ್ಲ ತಳಗ? ಥೋ ಗೌಡಪ್ಪ, ಇಷ್ಟ್ಯಾಕ್ ರಾಂಗಾಗಿ ಮತ್ತೇನ್ಲೇ ನಿನ್ನ ಅವನ ನಿನ್ನ ಬೋಸಡಿ ಮಗನ ಹಿಂಗ ನೀ ಡ್ಯೂಟಿ ಮಾಡುದು ಯಾಕೋ ಗೌಡಪ್ಪ? ನಾ ಏನ್ ಮಾಡೀನಿ? ನನಗ ಕಿಡ್ನಾಪ್ ಮಾಡಕ್ ಎರಡು ಮಂದಿ ಹೆಣ್ಮಕ್ಳು ತಳಗಿಳದ್ ಬಂದಾರ. ನಿನಗ್ ಬುದ್ಧಿ ಐತಿನ? ತಲೆಯಾಗ ಲದ್ದಿ ಐತಿ? ಏನ್ ಮಾಡಾಕತ್ತಿದ್ದಿ? ಮೈ ಮೇಲೆ ಪ್ರಜ್ಞೆ ಐತಿಲ್ಲ? ಹಾ, ಎರಡು ಮಂದಿ ತಳಗಿಳದ್ ಬಂದಾರ? ಅದ್ ಹೆಂಗ? ಓ, ರಾತ್ರಿ ಕಣ್ ಕಾಣಂಗಿಲ್ಲಲ್ಲ ನೀವು, ಅವಾಗ ಯಾರ ಬಂದಾರ ತಳಗ?
ರೇಡಿ ದುರ್ಗಾ ಬಂದಲೇ ತಳಗ. ಹೌದಲ್ಲ ಪರಕ, ದುರ್ಗಾ ಕಡೆ ಇಳದು ಬಂದ ಬಿಟ್ಟ. ಹಗಲಿ ನೋಡಿದ್ರೆ ಇವನು ಕಣ್ ಕಾಂತಾವ ಬಾಡ್ಯಾನು. ಯವ್ವ ಆತ್ ಬಿಡು, ನಮ್ ಕತಿ ಮುಗ್ದಂಗ ಆತ ಅನಸ್ತತಿ. ಲೇ ಆಡ್ಬಿಟ್ಟಿ ರೇಡಿ, ಎಷ್ಟು ಧೈರ್ಯ ಹೇಳ್ತಿದ್ಯಲ್ಲ ಈಗ ಎಲ್ಲ ಹೋದ್ನಿಂದ ಆ ಪ್ರವಚನ ಕೊಡ್ತಿದ್ಯಲ್ಲ, ರಿಸ್ಕ್ ತಗೋಬೇಕು ರಿಸ್ಕ್ ತಗೋಬೇಕು ಅಂತ ಹೇಳಿ. ಇಲ್ಲಡ ನನ್ನ ಸರಳ ಮ್ಯಾಲ್ ಕರ್ಕೊಂಡು ಹೋಗಿ ಉಳಿತಿ ನನ್ನ ಕೈಯಾಗ. ಎಲ್ಲಾರ ರೇಡಿ ನಿನ್ನ ಕುತ್ತಿಗೆನ ಸಿಕ್ತಂದ ನಾನು. ಪರಕ ಯಾರಿಗೊತ್ತು ಅವ್ರು ನಮ್ಮನ್ನ ಕುತ್ತಿಗೆ ಕೊಯ್ತಾರೋ, ಏನ್ ಇಟ್ಟಿಟ ಪೀಸ್ ಮಾಡ್ತಾರೋ, ಏನ್ ಉರ್ಲಿ ಗಿರ್ಲಿ ಹಾಕ್ತಾರ, ಏನ್ ಆನಿ ಕಾಲಾಗ ಒಗಿತಾರ, ಯಾರಿಗ್ ಗೊತ್ತ ಪರಕ. ಕುತ್ತಲೆ ಬಾಯಿ ರೇಡಿ, ಏನಾರ ಯಾಕೆ ಮಾಡುವಲ್ರಕ್ಕ? ಅದನ್ನ ಬಾಯಿ ಬಿಟ್ಟು ಹೇಳಿ ಎದಿ ಡವ ಡವ ಯಾಕೆ ಹೊಡಸ್ತಿಲೆ ರೇಣಿ? ಆನಿ ಕಾಲಾಗ ಏನ್ರ ಹಾಕ್ತೇನಂದ್ರಂದ್ರ ಬ್ಯಾಡ್ರಿಪ್ಪ ಒಂಟಿ ಕಾಲಾಗ ಹಾಕ್ರಿ ಅಂತ ಹೇಳಿ ಗೋಗ್ಯರ್ದು ಬೇಡ್ಕೊಳ್ಳೋಣ.
ಏ ಇಲ್ಲ ದೋಸ್ತ, ರಾತ್ರಿ ಒಂದಿಟ್ಟು ಹೆಚ್ಚಿಗೆ ಆಗೈತ್ ಪೆಗ್, ಹಿಂಗಾಗಿ ಮಕ್ಕೊಂಡ್ ಬಿಟ್ಟನಿ. ಅವಾಗ ಬಂದಾರ ನೋಡಿ ಇವ್ರು. ನೀ ಏನು ತಲೆ ಕೆಡ್ಸ್ಕೊಬೇಡ, ನಿನ್ನ ಪ್ರೊಟೆಕ್ಟ್ ಮಾಡುದು ನನ್ನ ಡ್ಯೂಟಿ ಐತಿ. ನಿನ್ನ ಜೀವನ ನನ್ನ ಜೀವ ಕೊಟ್ಟಾದ್ರೂ ಕಾಪಾಡ್ತೇನಿ.
ಹಾ ಪರಕ, ಒಂಟಿ ಕಾಲಾಗ ಹಾಕಿದ್ರೆ ಏನಕತಿ? ಅಲ್ಲ ರೇಣಿ, ಅಷ್ಟು ಗುರ್ತಿಲ್ಲ ಅಲ್ಲೇ ತಲಿ ಒಟ್ಟ ಓಡಿಸ್ಬೇಕ, ನಾವಷ್ಟ ಓಡೋದಲ್ಲ. ಹ್ಞೂನ್ರಿ, ಒಂಟಿ ತಲೆ ನೋಡಿದ್ರ ಇಷ್ಟು ಉದ್ದ ಇರ್ತತಿ. ಹಾ ಕಾಲಾಗ ನಾವ್ ಇದ್ದಿದ್ದು ಬಿಟ್ಟಿದ್ದು ಅದಕ್ಕೇನ್ ಗುರ್ತಕತಿ? ಹಂಗ ದಾಟ್ಕೊಂಡ್ ದಾಟ್ಕೊಂಡು ಹೋಗ್ಬಿಡ್ತತಿ, ಹಿಂದಗಡೆ ಓಡ್ ಹೋಗಿ ತಪ್ಪಿಸ್ಕೋಬೋದು ನಾವ. ಅಲ್ಲ ಸಾಯ್ಸವ್ರು ಅವ್ರು, ಸಾಯವ್ರು ನಾವ, ನಮ್ಮನೆ ಕೇಳ್ತಾರ ಅವ್ರು. ಆನಿ ಕಾಲಾಗ ಹಾಕ್ಬೇಕ ಏನ್ ಒಂಟಿ ಕಾಲಾಗ ಹಾಕ್ಬೇಕಂತ ಹೇಳಿ? ಯವ್ವ ನಾ ಕಲ್ತಟ್ಟು ಸಾಲಿನೂ ಕಲ್ತಿಲ್ ಬಿಡ ನೀನ, ಪಿಕ್ಚರ್ನಾಗ ನೋಡಿ ಇಲ್ಲ. ಸಾಯ್ಸ ಮುಂದ ಜೈಲ್ನಾಗ ಕೇಳ್ತಾರ ನಿಮ್ದು ಕೊನೆ ಆಸೆ ಏನ್ರಿ ಅಂತ ಹೇಳಿ, ಏನಿದ್ರು ಈಡೇರಿಸ್ತಾರ. ಹಾ ಹೌದಲ್ಲ ಪರಕ, ಅದ ಪಿಕ್ಚರ್ ಇದ ಹಕೀಕತ್, ಕೇಳ್ಬೇಕಲ್ಲಿ ಬಾಡ್ಯಾರ.
ದೋಸ್ತ, ಯಾರ ಇಬ್ರು ಅದಾರ ಅಂದಿಲ್ಲ, ಅವ್ರನ್ನ ಬರೋಬ್ಬರಿ ಇಲ್ಲೇ ಕಟ್ಟಾಕ್ತಾನೆ. ಅಷ್ಟು ಮಾಡಿ ಪುಣ್ಯ ಕಟ್ಕೋ ಬಾ ತೋರಿಸ್ತಾನೆ. ದುರ್ಗಪ್ಪ ಇಲ್ಲದಾರ ನೋಡು. ಏ ಭಾರಿ ಬಿಡ್ರಿ ನೀವ. ಈ ದುರ್ಗಪ್ಪನ ಕಣ್ಣ ತೆಪ್ಪಿಸಿ ನೆಲ ಮನ್ಯಾಗ ಇಳ್ದಿರಂದ್ರ ಗಂಡಿ ದಿನ ನಿಮ್ದ.
ಅಲ್ಲ ಬಾಡ್ಕೋ ಸರಿ ಇಲ್ರಿ ಯಾಕ ಊರ್ ಬಾಡ್ಕೋ? ರಾತ್ರಿ ಅಟ್ಟ ಕಣ್ ಕಾಣಂಗಿಲ್ಲ ಅಂತ ಮಾಡಿದ್ವಿ, ಹಗಲಿನ ಕಣ್ಣಾಗ ಎಮ್ಮಿ ಮಕ್ಕೊಂಡ ನಿನಗ ಗಂಡೆದಿ ಅಂತೀಯಲ್ಲ. ಹಾ ಹೆಣ್ಮಕ್ಳು ನಾವು ಅಟ್ಟೋ ತಲೆಯಾಗ ಬುದ್ಧಿ ಇಲ್ಲಲೇ?
ಥೋ ಶಿಟ್ಟಾಗ್ಬಿಡ, ನಾ ಎದಿ ಅಂದ್ರ ಧೈರ್ಯ ಧೈರ್ಯ ಅಂದ್ಯ.
ಓ ಹೌದಾ?
ಲೇ ಆತು ಪಾತು ಮಾತ್ ಬಿಡ, ಇಬ್ಬರನ್ನು ಕಟ್ಟಿ ಹಾಕವ್ರನ್ನ.
ನಮ್ಮನ್ನೇ ಕಟ್ಟಿ ಹಾಕ್ತೀರಿ? ಅಲ್ಲ ಗೌಡ್ರನ್ ಬಿಡ್ಸಾಕ್ ಬಂದಿದ್ವಿ ಅಂತ ಕುತ್ಕೊಂಡ ಈ ಗೌಡ್ರ ನಮ್ಮನ್ ಕಟ್ಟಿ ಹಾಕ್ಸಕತ್ತಾರಲ್ಲ, ಇದೆಂತ ದುರ್ವಿಧಿಯೇ?
ನೀವ್ ಎಂದ ಈ ದುರ್ಗಪ್ಪನ ಕೋಟಿ ಭೇದಿಸಿದ್ರಿ, ಹ ಅವತ್ತ ನಿಮ್ದು ದುರ್ವಿಧಿ ಚಾಲು ಆತ.
ಕರೇನ ಅದಕ್ಕ ಅಂದಾರ ದೊಡ್ಡವರ ಪರಕ, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕಂತ.
ಹಾ, ನನಗೂ ಹಂಗ ಅನ್ಸಾಕುಂತತಿ. ಅಲ್ಲ, ಯಾವನ ಭಾಡ ನೂರು ರೂಪಾಯಿ ಕೊಟ್ಟು ಭವಿಷ್ಯ ಕೇಳಿದ್ದೆ. ಆ ನಿಮ್ ಜಾತಕದಾಗ ಗುರುಬಲ ಯಥೇಚ್ಛ ಐತ್ರಿ, ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂದ. ನನಗೇನು ಗೊತ್ತಿತ್ತ ಯವ್ವ, ನಾ ಹೇಳ್ದಿದ್ದೆಲ್ಲ ಜೈಲಿಕ್ಕಿಂತ ಕಡಿ ಆಕೇತಂತ ಹೇಳಿ.
ಏ ನಿಮ್ಮ ಅದಕ್ಕೆ ಹೆಣ್ಮಕ್ಳಿಗೆ ಬುದ್ಧಿ ಇಲ್ಲ ಅನ್ನೋದು. ಮತ್ತೆ ಊರ್ ತುಂಬಾ ಇಲ್ಲಿ ನೋಡ ಬೋಕಸ್ ಭವಿಷ್ಯ ಹೇಳೋರದಾರ. ಅಂತದ್ರಾಗ ನೀವು ಹೋಗಿ ನೂರು ರೂಪಾಯಿ ಭವಿಷ್ಯ ಕೇಳ್ತೀರಂದ್ರ ಕರೆಕ್ಟ್ ಹೇಳ್ತಾರ ಅವ್ರು? ಸುಳ್ಳು ಸುಳ್ಳು ಬಾಯಿಗೆ ಬಂದಂಗ ಹೇಳಿ ನೂರು ರೂಪಾಯಿ ಇಸ್ಕೊಂಡ್ ಕಳಿಸ್ತಾರ.
ಹೌದನ?
ನಡಿ, ಅಲ್ಲಿ ಕುಂದ್ರಿ ಸೋಫಾ ಮ್ಯಾಗ.
ಯಾಕ ಹಾಡ್ಕೋ ಏನೋಡ, ಕೈ ಮುಟ್ಟ ಮೈ ಮುಟ್ಟ ಬಂದಿ ನಿನ್ನ ಗ್ರಹಚಾರನ ಕೆಡ್ತತಿ.
ಏನಂದಿ?
ಅಂದ್ರ ಎಲ್ಲಿ ಕುಂದ್ರಬೇಕು ಹೇಳ, ನಾವ ಹೋಗಿ ಕುಂದಿರ್ತೀವಿ.
ಹ್ಮ್.
ದುರ್ಗಪ್ಪಣ್ಣ, ಇಲ್ಲಿ ಸೋಫಾ ಮೇಲೆ ಕುಂದಿರ್ತೇನ್ಪ, ಇಲ್ಲೇ ಕಟ್ಟಾಕ.
ಹಾ, ಗುಡ್ ಗರ್ಲ್. ನೀ ಹೋಗಿ ಏನ ಏನ್ ಕುಂದ್ರಸ್ಲೆ ಎತ್ತಿ?
ಯಪ್ಪ ದುರ್ಗಪ್ಪ, ಬಾ. ಕೈ ಕಟ್ತೀಯ, ಕಾಲ್ ಕಟ್ತೀಯ?
ಗೌಡ್ರ, ಯಾವ್ದಕ್ಕೂ ಇವ್ರನ್ನ ಕಟ್ಟಿ ಹಾಕ್ಬಿಡ್ಲೇನ? ದುರ್ಗಪ್ಪ, ಅವ್ರನ್ನೇನ್ ಕಟ್ಟೋದ್ ಬೇಡ. ಅವ್ರನ್ನ ಕಾವಲ್ ಕಾಯಕ ನಾ ಇರ್ತೇನಿ. ಹ, ನನ್ನ ಕಣ್ಣು ತಪ್ಪಿಸಿ ಹೋಗಾಕ ಸಾಧ್ಯನೇ ಇಲ್ಲ. ಗೌಡಪ್ಪ, ರಾತ್ರಿ ಕಣ್ಣ ಚಂದೆ ಕಾಣ್ತಾ ಹೋದಲ್ಲ? ಯಾಕೆ ಎದುರಿಗೆ ನಿನ್ನಂಗ ಕುಡಕ್ ಹಡ್ಸಿ ಮಗನ್ ಮಾಡಿ ನಾನು? ಹಂಗಲ್ಲೋ ದೋಸ್ತ, ನಾ ಕೇಳಿದ್ದು ಚಶ್ಮಾ ಒಂದ್ ಐತಲ್ಲ, ರಾತ್ರಿ ನೆಟ್ ಕಾಣಿಸ್ತಾವಿಲ್ಲ ಅಂತ ಕೇಳಿದೆ. ನೆಟ್ಟಗ ಕಾಣ್ತಾವೆಲ್ಲ. ನೀ ಒಟ್ಟು ನೆಟ್ಟಗ ಲಕ್ಷ್ಯ ಇರೋದು ಕಲಿ. ಹ್ಮ್, ಬರ್ತೇನ್ಪ. ಹಾ, ಆತ್ ತಗೋ. ಮ್ಯಾಲೆ ಒಟ್ಟು ಲಕ್ಷ್ಯ ಇರ್ಲಿ. ಈ ತಳಗ ನಾ ಇಟ್ಟಿರ್ತೇನೆ ಕಣ್ಣು ಒಂದ್. ಹುಚ್ಚಡ್ಸಿ ಮಗ, ಇವನ್ನ ಬಿಡ್ಸಾಕ್ ಬಂದವ್ರನ್ನ ನನ್ನ ಕರೆದು ಕಟ್ಟಾಕ್ಷಣ. ಆತ್ ತಗೋರ್ಪ ದೋಸ್ತ, ಬರ್ಲೆ? ಹಾ, ಹೋಗಿನ.
ಯವ್ವರೇಣಿ, ಯಾಕ ಕುಂದ್ರಿಸಿದ್ರಲ್ಲ ನಮ್ಮ ಪುಣ್ಯ? ಪುನಃ ಪರಕ ಕುಂದ್ರಿಸ್ಯಾರ ಕರೆ. ಈಗ ಸದ್ಯ ಹಿಂದಾಗಡ್ಸಿ ಏನೇನ್ ಮಾಡ್ತಾರ ಏನೋ ಯಾರಿಗ್ ಗೊತ್ತ.
ಇಲ್ಲ ನೋಡ, ಸೋಫಾ ಬಿಟ್ಟು ತಳಗಿಳಂಗಿಲ್ಲ.
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.